Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Bagepalli ತಾಲೂಕಿನ ಪರಗೋಡು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂತಹ ಚಿತ್ರಾವತಿ ಜಲಾಶಯಕ್ಕೆ ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿ ಅವರ ಹೆಸರನ್ನ ಇಡಲು ಆಗ್ರಹಿಸಿ ರಸ್ತೆ ಸಾರಿಗೆ ಸಂಸ್ಥೆಯ ಮುಂಭಾಗದಲ್ಲಿ ಇರುವಂತಹ ಜಿವಿ ಶ್ರೀರಾಮರೆಡ್ಡಿ ಅವರ ಪುತ್ಥಳಿಯ ಮುಂದೆ ಚಿತ್ರಾವತಿ ಅಣೆಕಟ್ಟು ಹೋರಾಟದ ಸಮಿತಿಯ ವತಿಯಿಂದ ಉಗ್ರ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಗೂಳೂರು ವೃತ್ತದಿಂದ ಹೊರಟ ಪ್ರತಿಭಟನಾಕಾರರು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ತದನಂತರ ಪಟ್ಟಣದ ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿ ಪುತ್ಥಳಿ ಮುಂದೆ Bagepalli ಚಿತ್ರಾವತಿ ಹೋರಾಟ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಗತಿಪರ ಚಿಂತಕ ಡಾಕ್ಟರ್ ಅನಿಲ್ ಕುಮಾರ್ ಅವಲಪ್ಪ ಮಾತನಾಡಿ, ಜಿವಿ ಶ್ರೀರಾಮರೆಡ್ಡಿ ಅವರು 1995ರಲ್ಲಿ ಶಾಸಕರಾಗಿದ್ದಾಗ ಅಂದಿನ ಮುಖ್ಯಮಂತ್ರಿ ಜೆಎಚ್ ಪಾಟೀಲ್ ಅವರೊಂದಿಗೆ ಮಾತುಕತೆ ನಡೆಸಿ ಅನುದಾನ ತಂದಿದ್ರು. ಈ ಸಂದರ್ಭದಲ್ಲಿ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಜಿವಿ ಶ್ರೀರಾಮರೆಡ್ಡಿ ಪರಾಭವಗೊಂಡು ನಂತರ ಚಿತ್ರಾವತಿ ಯೋಜನೆ ನೆನೆಗುದಿಗೆ ಬಿದ್ದಿತ್ತು. ಸಿಪಿಐಎಂ ಪಕ್ಷದ ಆಶ್ರಯದಲ್ಲಿ ನಿರಂತರ ಹಗಲು ರಾತ್ರಿ 68 ದಿನಗಳ ಯಶಸ್ವಿ ಹೋರಾಟ ನಡೆಯಿತು. ಆಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಈ ಯೋಜನೆಗೆ ಹಸಿರು ನಿಶಾನೆ ತೋರಿಸಿತು. Bagepalli ವಿಧಾನಸಭೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ Bagepalli, chelur, ಗುಡಿಬಂಡೆ ತಾಲೂಕುಗಳಲ್ಲಿ ಜನರು ಫ್ಲೋರೈಡ್ ಸಮಸ್ಯೆಗಳಿಂದ ನರಳುತ್ತಿದ್ದಾರೆ. ಮಳೆ ಅಭಾವದ ಈ ಕ್ಷೇತ್ರದಲ್ಲಿ 1000 ಅಡಿ ಕೊಳವೆ ಬಾವಿ ಕೊರೆದರೂ ನೀರು ಸಿಗುತ್ತಿರಲಿಲ್ಲ. ಸಿಕ್ಕರೂ ಫ್ಲೋರೈಡ್ ಅಂಶ ಹೆಚ್ಚಾಗಿತ್ತು. ಈ ಹಿನ್ನೆಲೆಯಲ್ಲಿ ಈ ನೀರು ಕುಡಿದ ಜನರು ನಾನಾ ಕಾಯಿಲೆಗಳಿಂದ ಬಳಲುತ್ತಿದ್ರು. ಇದನ್ನ ಮನಗಂಡ ಜಿವಿ ಶ್ರೀರಾಮರೆಡ್ಡಿ ಅವರು ಚಿತ್ರಾವತಿ ನದಿ ಅಣೆಕಟ್ಟು ನಿರ್ಮಾಣ ಮಾಡಿ ಜನರಿಗೆ ಶುದ್ಧ ಕುಡಿಯುವ ನೀರು ಒದಗಿಸಬೇಕೆಂಬ ಉದ್ದೇಶವಾಗಿತ್ತು. ಆದ್ದರಿಂದ ಚಿತ್ರಾವತಿ ಜಲಾಶಯಕ್ಕೆ ಜಿವಿ ಶ್ರೀರಾಮರೆಡ್ಡಿ ಅವರ ಹೆಸರು ನಾಮಕರಣ ಮಾಡುವುದು ಸೂಕ್ತ ಎಂದು ಹೇಳಿದ್ದಾರೆ.
అంటే దీని వెనుక ఎవరు శ్రమ ఉంది? Bagepalli తాలూకులో ఈ పోరాటంలో పాల్గొనేట్లు అనేక నాయకులు ఈడ కూర్చో ఉన్నారు. వాళ్ళందరూ శ్రమ కూడా ఉంది దీనిపైన. కొన్ని పేర్లు చెప్పి చాలా మంది ఉన్నారు, వాళ్ళందరూ శ్రమ కూడా దీని వెనుకుంది. శ్రీరామరెడ్డి వాళ్ళ శ్రమ దీని వెనుకుంది.
ఆయ్ ఇది ఆయ్ కదా, వీళ్ళు చేస్తూ ఉండేది ఏమి ఇప్పుడు? వీళ్ళు చేస్తూ ఉండేది తాగునీళ్లు, మంచి నీళ్ళు తాగేకి ఇయ్యాలా అని ఆలోచన చేయండి. కమ్యూనిస్ట్ పార్టీ తరఫున ఇంకా గెలిచిండే అట్లా శ్రీరామరెడ్డి గారు. వీళ్ళు కాంగ్రెస్ పార్టీలో గెలిచి వీళ్ళు ఇస్తా ఉండే నీళ్ళు యావి ఇప్పుడు బెంగళూరులో వాడి వాళ్ళు ఇచ్చేయండి ఇట్లా చరండి నీళ్ళు ఎత్తుకొచ్చి ఇప్పుడు మన చెరువులకు నింపుతా ఉన్నారు. ఇదే చిత్రావతి డ్యామ్ కూడా దాన్ని ఇడుస్తూ ఉన్నారు. ఆల్రెడీ భూమిలో ఉండేట్లా భూగర్భ నీళ్లు తాగి మన ఆరోగ్యం చెడిపోయింటే ఇప్పుడు మళ్ళీ ఆ అంతర్జలానికి అంటే భూమిలో ఉండే నీళ్ళకి ఫ్లూరైడ్ జొతకి సల్ఫేటు, నైట్రిక్ ఆక్సైడ్, మళ్ళీ హెవీ మెటల్స్ అంటాం అంటే లెడ్.
ಹಸಿರು ಸೇನೆ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ, ಜಿವಿ ಶ್ರೀರಾಮರೆಡ್ಡಿ ಅವರ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದ ವಿರುದ್ಧ ಜನಪ್ರತಿನಿಧಿಯೊಬ್ಬರು ವಿರೋಧ ವ್ಯಕ್ತಪಡಿಸಿರುವುದನ್ನು ಪ್ರಸ್ತಾಪಿಸಿದ ಅವರು, ಎಲ್ಲ ರಾಜಕೀಯ ಪಕ್ಷಗಳ ಪಕ್ಷಾತೀತವಾಗಿ ಪ್ರತಿಮೆಯನ್ನ ಸ್ಥಾಪನೆ ಮಾಡಲಾಗಿದೆಯೇ ವಿನಃ ಯಾವುದೇ ರಾಜಕೀಯ ಉದ್ದೇಶದಿಂದ ಅಲ್ಲ. ಜನಪ್ರತಿನಿಧಿಗಳ, ಮಂತ್ರಿಗಳ ಕ್ಷುಲ್ಲಕ ರಾಜಕಾರಣದಿಂದ ಎಸ್ಎಂ ಕೃಷ್ಣ ಅವರ ಹೆಸರು ಇಡಲು ಮುಂದಾಗಿರುವುದು ಖಂಡನೀಯ ಎಂದು ಈ ವೇಳೆ ಚಿತ್ರಾವತಿ ಹೆಸರನ್ನ ಬದಲಾಯಿಸಲು ಮುಂದಾದರೆ ಜಿವಿ ಶ್ರೀರಾಮರೆಡ್ಡಿ ಹೆಸರನ್ನ ನಾಮಕರಣ ಮಾಡಬೇಕು, ಇಲ್ಲದಿದ್ದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಈಗಾಗಲೇ Chikkaballapur ಜಿಲ್ಲೆಯಲ್ಲಿ ರೈತರು ಕಳೆದ 4 ತಿಂಗಳ ಹಿಂದೆ ರಾಗಿ ಆಗಿರ್ತಕ್ಕಂಥ ರಾಗಿ ದುಡ್ಡು ಕೊಡ್ಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಇವತ್ತು Chikkaballapur ಜಿಲ್ಲೆಯಲ್ಲಿ
ಈ ಸಂದರ್ಭದಲ್ಲಿ ಸಿಪಿಐಎಂ ಕಾರ್ಯದರ್ಶಿ ಮಂಡಳಿಯ ಸದಸ್ಯ ಎಂಪಿ ಮುನಿವೆಂಕಟಪ್ಪ ಮಾತನಾಡಿ, ಪರಗೋಡು ಬಳಿ ಚಿತ್ರಾವತಿ ನದಿಗೆ ಅಣೆಕಟ್ಟು ನಿರ್ಮಾಣ ವಿಷಯ ಇಂದಿನದಲ್ಲ. 1975ರಲ್ಲಿ ಮಾಜಿ ಶಾಸಕ ಎವಿ ಅಪ್ಪಸ್ವಾಮಿ ರೆಡ್ಡಿ ಅವರ ನೇತೃತ್ವದಲ್ಲಿ ಆಂಧ್ರಪ್ರದೇಶದ ಹಿಂದೂಪುರ ನಗರದ ಸಿಪಿಐಎಂ ಮುಖಂಡರು ಒತ್ತಾಯವಾಗಿತ್ತು ಎಂದು ಹೇಳಿದ್ದಾರೆ.
ఏకాఏకి మున్సిపల్ ఆఫీసులో 14 మొదట సైన్ వేయించుకొని పోయి నందిలో జరిగే క్యాబినెట్ మీటింగ్ లో పెట్టేసి ఎస్ఎం కృష్ణ డ్యామ్ నామకరణం చేస్తామంటే ఈడుండే జనాలు ఊరికే ఉంటారా అనే దాన్ని మీకు తెలియజెప్పేదానికి పోరాటం ప్రారంభమైంది. సోదరులారా, సుబ్బారెడ్డి గారికి చెప్తా ఉన్నాము, మాకు తెలుసు వీళ్ళు ప్రజల కోసం పోరాటం చేసే ప్రతి పోరాటగాడిని, నాయకుడిని మీరు అత్యంత అవమానం చేసినారు, అత్యంత హీనంగా చూసినారు, అత్యంత కఠినంగా వ్యవహరించినారనే చరిత్ర చెప్తుంది. మాన్య జీవి శ్రీరామరెడ్డి గారు చిత్రావతికి అరికట్టు కట్టాలంటే యాడవత కూర్చొని తీర్మానం చేయాల, అసెంబ్లీలో బల్ల గుర్తి ఆరు ఒప్పుడు జేఎస్ పటేల్ని మెడ ఉంచి వీళ్ళు డ్యామ్ కావాలని చెప్పి అప్రూవల్ చేపించుకొచ్చాడు శ్రీరామరెడ్డి. శ్రీరామరెడ్డి ఆసక్తి ఆశయం ఏమిటా, వీళ్ళు డ్యాము కడితే Bagepalli కి, గుడిబండికి, Bagepalli తాగే నీళ్ళు ఇచ్చి 2000 ఎకరాలకి నీరావరి కల్పించాలా, అందుకోసం కట్లబలాంపురంలో కూడా డ్యామ్ కట్టాలని చెప్పి ప్లాన్ అయిందా? ఏం చేస్తారు మీరు? ఇదే ఎస్ఎం కృష్ణ తాకత్తు లేక ఆ రోజు ఆంధ్ర చంద్రబాబు నాయుడు ఢీకొట్టే శక్తి లేక ఆ నీరావరికి చేట్ల డ్యాముని తాగునీళ్ళకి చెప్పి ఓ చెరువు కట్ట గడ్డ కట్టించి దాన్ని గబ్బు లేపింది మీరు. రెండోసారి శ్రీరామరెడ్డి ఎమ్మెల్యే, రెండోసారి శ్రీరామరెడ్డి ఎమ్మెల్యే అయిన సందర్భంలో తాగేదానికి నీళ్లు కావాలా, ఫ్లోరోసిస్ ఉంది, నైట్రేట్ ఉంది, సల్ఫేట్ ఉంది, కూలోళ్ళు బిడ్డ నాశనం అవుతా ఉన్నారు, జనాలు నాశనం అవుతా ఉన్నారు అని చెప్పి చిత్రావతి డ్యామ్ ఇంకా 170 పల్లెలకి తాగునీటి సౌలభ్యం కల్పించాలని దుడ్లు శాంక్షన్ చేపించి కుమారస్వామి వచ్చినట్ల సందర్భం, ముఖ్యమంత్రి ఉన్నట్ల సందర్భంలో ప్రజలంతా ఏకమై పోరాటం చేసిన భాగంగా దాన్ని ఉద్ఘాటన చేసి పల్లెలు కూడా నీళ్ళిచ్చేట్ల వ్యవస్థ కల్పించినట్ల మనిషి కామ్రేడ్ జీవి శ్రీరామరెడ్డి.
ಈ ಸಂದರ್ಭದಲ್ಲಿ ಚಿತ್ರಾವತಿ ಹೋರಾಟ ಸಮಿತಿಯ ಮುಖಂಡ Chalapathi Raghuramareddy, DT Muniswamy, Savitramma, G Mustaf, Mansoor Ahmed, Devikunte Seenappa, Channarayappa, GM Ramakrishnappa, G Krishnappa, B Narasimhareddy, Abdul Rafiq, Tollapalli Venkatesh, Parveen Taj, Jyothi Rangappa, Ishwara Reddy, Lakshman Reddy, Uma, KV Ramachandrappa, Adisheshu, Ramareddy, Imran, Venkataramareddy, Suresh, Srinivasa Reddy, Sai Jyothi ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. Srinivasapura ತಾಲೂಕಿನ Kolar Chintamani ರಿಂಗ್ ರೋಡ್ನ ಹೊರವಲಯದಲ್ಲಿ ಇರುವಂತಹ ಮೊಗಿಲಹಳ್ಳಿ ಮತ್ತು ಚಲ್ದಿಗಾನಹಳ್ಳಿಯ ಹೊಲಗಳಿಗೆ ಹೋಗಲು ರೈತರಿಗೆ ದಾರಿ ಸಂಪರ್ಕ ಇರಲಿಲ್ಲ. ಈ ದಾರಿ ಸಂಪರ್ಕಕ್ಕಾಗಿ ಸುಮಾರು ವರ್ಷಗಳಿಂದ ರೈತರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಇಂದು ತಾವೇ ಸ್ವಂತ ಖರ್ಚಿನಿಂದ ಹೊಲಗಳಿಗೆ ಹೋಗಲು ದಾರಿ ನಿರ್ಮಾಣಕ್ಕೆ ದುಡ್ಡನ್ನ ಖರ್ಚು ಮಾಡಿ ದಾರಿಯನ್ನ ನಿರ್ಮಾಣ ಮಾಡಿಕೊಂಡಿರುವ ಘಟನೆ ನಡೆದಿದೆ. Srinivasapura ತಾಲೂಕಿನ ಹೊರವಲಯದ Kolar Chintamani ರಿಂಗ್ ರೋಡ್ ಇಂದ ಮುಗಿಲಹಳ್ಳಿ ಹಾಗೂ ಚಲ್ದಗಾನಹಳ್ಳಿ ಗ್ರಾಮದ ರೈತರ ಹೊಲಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಇಂದು ಚಾಲನೆ ನೀಡಲಾಯಿತು. ಈ ಭಾಗದ ರೈತರು ವ್ಯವಸಾಯ ಮಾಡುವ ತೋಟಗಳಿಗೆ ಸುಮಾರು ವರ್ಷಗಳಿಂದ ರಸ್ತೆ ಇಲ್ಲದೆ ಪರದಾಡುತ್ತಿದ್ದು, ಕೆಲವು ದಿನಗಳ ಹಿಂದೆ ಮಾನ್ಯ ತಹಸೀಲ್ದಾರ್ ಅವರ ಕಚೇರಿಗೆ ರಸ್ತೆ ಬೇಕು ಎಂದು ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇಂದು ಸುಮಾರು 2 ಕಿಲೋಮೀಟರ್ ರಸ್ತೆಗಳಿಗೆ ಇಂದು ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಹೆಬ್ಬಟ ಆನಂದ್ ಹಾಗೂ ಊರಿನ ಗ್ರಾಮಸ್ಥರ ನೇತೃತ್ವದಲ್ಲಿ ರೈತರ ಜಮೀನುಗಳಿಗೆ ಸರ್ವೆ ಮಾಡಿಸಿ ಇಂದು ರಸ್ತೆಗೆ ಚಾಲನೆ ನೀಡಲಾಯಿತು. ಈ ವೇಳೆ ಮಾತನಾಡಿದ ಚಲ್ದಿಗಾನಪಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಹೆಬ್ಬಟ ಆನಂದ್ ಅವರು, ಈ ಭಾಗದ ರೈತರಿಗೆ ತುಂಬಾ ವರ್ಷಗಳಿಂದ ಅನಾನುಕೂಲವಾಗುತ್ತಿದ್ದು, ತಹಸೀಲ್ದಾರ್ ಅವರಿಗೆ ಸಮಸ್ಯೆ ಬಗ್ಗೆ ಪತ್ರ ಬರೆದ ಹಿನ್ನೆಲೆಯಲ್ಲಿ ಈ ಭಾಗದ ಜನರು ಹಾಗೂ ರೈತರು ನೀಡುವ ಅನುದಾನದಲ್ಲಿ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸುತ್ತಿದ್ದು, ರೈತರಿಗೆ ಅನುಕೂಲವಾಗುವಂತೆ ಮಾಡುತ್ತಿದ್ದೇವೆ ಎಂದರು.
ಒಂದಾಗಿ ಊರವರೆಲ್ಲ ಒಮ್ಮತದಿಂದ ಇದು ರಸ್ತೆ ಅಭಿವೃದ್ಧಿ ಪಡಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವರು ಸಾರ್ವಜನಿಕರೆಲ್ಲ ಎಲ್ಲ ಸೇರಿ ತಹಸೀಲ್ದಾರ್ ಅವ್ರ ಮನವಿ ಕೊಟ್ಟು ಇವತ್ತು ಆ ಮನವಿ ಪ್ರಕಾರ ಇವತ್ತೆಲ್ಲ ಸರ್ವೆ ಕಾರ್ಯ ಮಾಡಿ ಇವತ್ತು ರಸ್ತೆ ಕಾಮಗಾರಿ ನಡೀತಾ ಇದೆ.
ಎಷ್ಟು ಕಿಲೋಮೀಟರ್?
ಸುಮಾರು ಒಂದು 2.5 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಇದು.
RI ಎಲ್ಲ
ಎಲ್ಲ ಈ ರೈತರಿಗೆಲ್ಲ ಅನುಕೂಲ ಇದೆ ತುಂಬ ರಸ್ತೆ.
ಈ ಸಮಯದಲ್ಲಿ ಸಿಎಂ ಶ್ರೀಧರ್, ಮಾಜಿ ಗ್ರಾಮ ಪಂಚಾಯಿತಿಯ ಸದಸ್ಯರು ರಾಧಾಕೃಷ್ಣ, ರಾಮಾಂಜಿ, ಮುನಿಯಪ್ಪ, ದೇವರಾಜ್, ಚಂದ್ರಶೇಖರ್, ಮಂಜುನಾಥ್, ನಟರಾಜ್, ಚಂದ್ರಪ್ಪ, ಸಂದೀಪ್, ಪ್ರಸನ್ನ ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು.
ಎಲ್ಲ ಇಲ್ಲಿ ಜಾತಿ ಭೇದ ಮತ ಎಲ್ಲ ಮರೆತು ಎಲ್ಲ ಒಂದೇ ಒಮ್ಮತವಾಗಿ ಎಲ್ಲ ಗ್ರಾಮಕ್ಕೆ ರಸ್ತೆ ಅಭಿವೃದ್ಧಿ ಪಡಿಸ್ತಾರೆ.
ಎಲ್ಲಿಂದ ಎಲ್ಲಿವರೆಗೂ ಸರ್?
ಇಲ್ಲಿ ರಿಂಗ್ ರಸ್ತೆಯಿಂದ ಶಿವಪುರ Chintamani ಮತ್ತು kolar ರಿಂಗ್ ರಸ್ತೆಯಿಂದ ಚಂದ್ರಗಾನ ಅಂಡರ್ ಪಾಸ್, ಮುಗ್ಲಳ್ಳಿ ರಸ್ತೆ ಅಂಡರ್ ಪಾಸ್ವರೆಗೂ.
ಖರ್ಚು ವೆಚ್ಚ ಯಾವ ರೀತಿ ಸರ್ ಇದಕ್ಕೆಲ್ಲ? ಖರ್ಚು ವೆಚ್ಚ ಯಾವ ರೀತಿ ಮಾಡಿದೆ ಇದಕ್ಕೆಲ್ಲ?
ಖರ್ಚು ನಾವು ಸ್ವಂತ ಹಾಕೊಂಡಿದ್ದೀವಿ ಸರ್.
ಏನು ಊರವರೆಲ್ಲ ಸೇರಿ ಯಾವ ರೀತಿ?
ಊರವರೆಲ್ಲ ಹಾಕ್ತೀರ ಅಂತ ಹೇಳಿದ್ದಾರೆ, ಇನ್ನು ಯಾರ ಹತ್ರ ಇಸ್ಕೊಂಡಿಲ್ಲ, ಎಲ್ಲ ಹಾಕ್ತೀರ ಅಂತ ಹೇಳಿದ್ದಾರೆ.
ಪ್ರೈವೇಟ್ ಅಂತ ಸರ್ವೆ ಕಂಪ್ನಿ ಎಲ್ರಿಗೂ ಅಕ್ಕಪಕ್ಕ ನೋಟಿಸ್ ಕೊಟ್ಟಿದ್ದಾರೆ. ಕಾಲುವೆ ನೋಟಿಸ್ ಕೊಡೋದು ಹಂಗೆ ಈಗೆಲ್ಲ ನೋಟಿಸ್ ಕೊಡೋದು ಅದೇ ಅದೇ ಹೇಳಿದ್ ನಾನು.
Bangalore ಕೃಷಿ ವಿದ್ಯಾನಿಲಯ ಹಾಗೂ ಚಾಮರಾಜನಗರ ಕೃಷಿ ಮಹಾವಿದ್ಯಾಲಯದ ವತಿಯಿಂದ ಮುಕ್ಕಡಹಳ್ಳಿ ಗ್ರಾಮದಲ್ಲಿ ಕೃಷಿ ಕಾರ್ಯಾಗಾರವನ್ನ ಗ್ರಾಮಸ್ಥರಿಗೋಸ್ಕರ ಆಯೋಜನೆ ಮಾಡಲಾಗಿತ್ತು. ಅಂತಿಮ ವರ್ಷದ ವಿದ್ಯಾರ್ಥಿಗಳು ರೈತರ ಮುಂದೆ ಪ್ರತ್ಯಕ್ಷವಾಗಿ ಮಣ್ಣನ್ನ ಪರೀಕ್ಷೆ ಮಾಡಿ ತೋರಿಸಿದ್ದಾರೆ. ಮುಕ್ಕಡಹಳ್ಳಿಯಲ್ಲಿ ಮಣ್ಣು ನಮ್ಮ ಕಣ್ಣು ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ. ಅಂತಿಮ ವರ್ಷದ ಕೃಷಿ ವಿದ್ಯಾರ್ಥಿಗಳು ಮಣ್ಣು ಪರೀಕ್ಷೆ ಮಾದರಿಯನ್ನ ಪ್ರತ್ಯಕ್ಷವಾಗಿ ರೈತರ ಮುಂದೆ ಮಾಡಿ ತೋರಿಸಿದ್ದಾರೆ. ಮಣ್ಣಿನ ಪರೀಕ್ಷೆಯ ಮಹತ್ವವನ್ನ ತಿಳಿಸಲು ವಿದ್ಯಾರ್ಥಿಗಳು ಒಂದು ಕಿರು ನಾಟಕವನ್ನ ಪ್ರಸ್ತುತಪಡಿಸಿದ್ದಾರೆ. ಕೃಷಿ ವಿದ್ಯಾರ್ಥಿಗಳಾದ ಅದೀಶ್, ಕುಮಾರಿ ರಾಧಿಕಾ, ಚಂದನ್ ಅವರು ಇಂದಿನ ವಿಷಯದ ಬಗ್ಗೆ ಮಾದರಿಗಳು, ಚಾರ್ಟ್ಗಳು ಹಾಗೂ ಪವರ್ ಪಾಯಿಂಟ್ಗಳ ಮೂಲಕ ತಮ್ಮ ವಿಚಾರವನ್ನ ರೈತರ ಮುಂದೆ ಪ್ರಸ್ತುತಪಡಿಸಿದ್ದಾರೆ.
ಕಾರ್ಯಕ್ರಮದ ಕೊನೆಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ರೈತರ ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಮಣ್ಣಿನ ಪ್ರಾಮುಖ್ಯತೆ ಬಗ್ಗೆ ತಿಳಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ Doctor B Prakash, Doctor Pradeep, Doctor Ravindra Yaligar ಹಾಗೂ ವಿದ್ಯಾರ್ಥಿಗಳು, ರೈತರು ಉಪಸ್ಥಿತರಿದ್ದರು. ವರದಿ ಮಹದೇವಸ್ವಾಮಿ, Nandi TV, Chamarajanagar.
ತೆಗೆದ್ರೆ ಈ ಮರದ ಎಲೆಗಳೆಲ್ಲ ಉದ್ರಿ ಅಲ್ಲಿ ಅದು ಗೊಬ್ಬರ ಆಗಿರೋ ಚಾನ್ಸಸ್ ಇರುತ್ತೆ. ನೀವು ಅಲ್ಲಿ ತೆಗೆಯೋದ್ರಿಂದನೂ ಕೂಡ ಮಣ್ಣಿಗೆ ನೀವು ಯಾವಾಗ ಟೆಸ್ಟ್ ಕೊಡ್ತೀರೋ ಅವಾಗ ನಿಮಗೆ ಫಲಿತಾಂಶ ಕರೆಕ್ಟಾಗಿ ಸಿಗಲ್ಲ. ಹಾಗಾಗಿ ನೀವು ಎಲ್ಲೆಲ್ಲೋ ಬೇರೆ ಬೇರೆ ಎಲ್ಲ ಕಡೆನೂ ನಿಮ್ಮ ಜಮೀನಲ್ಲಿ ತೆಗಿದೇನೆ ಕರೆಕ್ಟಾಗಿ ಎಲ್ಲಿ ನಿಮಗೆ ಯಾವುದೇ ರೀತಿ ಮರದ ನೆರಳಿರಲ್ವೋ ಅಥವಾ ಗೊಬ್ಬರ ಎಲ್ಲಿರಲ್ವೋ ಹಾಗೆ ಆ ಥರದ್ರಲ್ಲೆಲ್ಲ ತೆಗಿಬೇಕು. ಹಾಗೆ ನೀವು ಮಣ್ಣನ್ನು ತೆಗೆದುಕೊಂಡು ಹೋಗೋದಕ್ಕೂ ಯಾವ್ದಾವ್ದೋ ಗೊಬ್ಬರದ ಚೀಲಗಳಾಗ್ಲಿ ಅಥವಾ ಯಾವ್ದಾದ್ರು ಫರ್ಟಿಲೈಸರ್ಸ್ ತಂದಿರೋ ಚೀಲಗಳಲ್ಲಾಗ್ಲಿ ತಗೊಂಡು ಹೋಗ್ಬಾರ್ದು. ನೀವು ಅದನ್ನ ಒಂದು ಕ್ಲೀನ್ ಆಗಿರುವಂಥ ಬ್ಯಾಗ್ಗಳಲ್ಲಿ ಒಂದು.
ಇಲ್ಲ, ಈ ಗಾಳಿ ಕಾಲ ಕಮ್ಮಿ ಆದ್ರೆ ಅವಾಗ ಆಗತ್ತೆ.
ಸಮಸ್ಯೆ ಇದ್ರೆ ಮಾತ್ರ. ಸಮಸ್ಯೆ ಇದ್ರೆ ಮಾಡಿ. ಸಮಸ್ಯೆ
ಅದೇ ಈ ಗಾಳಿ ಕಾಲದಲ್ಲಿ ಮಾತ್ರ ಈ ತರ ಬರೋದು, ಸ್ಪ್ರೆಡ್ ಆಗೋದೇ ಇವಾಗ.
ಅದೇ ಸಮಸ್ಯೆ ಇರೋ ಮಾಡಿ. ಇದು ನೋಡಿ, ಸಾಮಾನ್ಯವಾಗಿ ರೇಷ್ಮೆ ಸಂಕ್ರಾಂತಿಯಿಂದ ಯುಗಾದಿಗೆ ಯಾವುದೇ ರೋಗ ಇರಲ್ಲ.
ಏನು ಬರಲ್ಲ.
ನಾನು ನೋಡ್ದಂಗೆ ಆ ಟೈಮಲ್ಲಿ ಏನು ಸಮಸ್ಯೆ ಇಲ್ಲ, ಸೊಪ್ಪು ಚೆನ್ನಾಗಿ ಬರುತ್ತೆ. ಯುಗಾದಿ ಕಳೆದೇಟಿಗೆ ಥ್ರಿಪ್ಸ್ ಸ್ಟಾರ್ಟು.
Srinivasapura ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ Kolar ಜಿಲ್ಲೆಯ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗದಿಂದ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಪತ್ರಿಕಾಗೋಷ್ಠಿಯಲ್ಲಿ Kolar ಜಿಲ್ಲೆಯ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕರ ವಿಭಾಗದಲ್ಲಿ ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. Srinivasapura ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ Kolar ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದಿಂದ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಂಡಿದ್ದರು. Srinivasapura ಟೌನ್ ಬ್ಲಾಕ್ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಕಾರ್ಯದರ್ಶಿಗಳ ಕಾರ್ಯಕ್ರಮವನ್ನು ಜಿಲ್ಲಾಧ್ಯಕ್ಷರಾದ ವಿ ಚಂದ್ರಪ್ಪ ಅವರ ನೇತೃತ್ವದಲ್ಲಿ Srinivasapura ಟೌನ್ ಬ್ಲಾಕ್ ಅಧ್ಯಕ್ಷರಾಗಿ ವಸೀಂ, ಉಪಾಧ್ಯಕ್ಷರಾಗಿ ಯಾರಬ್ ಬಾಬಾ, ಪ್ರಧಾನ ಕಾರ್ಯದರ್ಶಿಯಾಗಿ ಮಸ್ತಾನ್, ಕಾರ್ಯದರ್ಶಿಯಾಗಿ ಏಜಾಜ್ ಖಾನ್ ಅವರನ್ನ ಆಯ್ಕೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ವಿ ಚಂದ್ರಪ್ಪನವರು, ನಮ್ಮ ಪಕ್ಷದ Kolar ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸಿ ಲಕ್ಷ್ಮೀನಾರಾಯಣ ಹಾಗೂ ಮಾಜಿ ವಿಧಾನಸಭಾಧ್ಯಕ್ಷರಾಗಿ ರಮೇಶ್ ಕುಮಾರ್ ಅವರ ಆದೇಶದ ಮೇರೆಗೆ ಕೆಪಿಸಿಸಿ ಕಾರ್ಮಿಕ ವಿಭಾಗದಿಂದ ನಮ್ಮನ್ನ ಆಯ್ಕೆ ಮಾಡಿದ್ದು, ಪಕ್ಷ ಸಂಘಟನೆಯ ಜೊತೆಗೆ ಕ್ಷೇತ್ರದಲ್ಲಿ ಬರುವ ಎಲ್ಲಾ ಸ್ಥಳೀಯ ನಾಯಕರ ಸಹಕಾರದ ಜೊತೆಗೆ ಕರ್ತವ್ಯವನ್ನ ನಿಷ್ಠೆಯಿಂದ ಕಾರ್ಮಿಕರ ಏಳಿಗೆಗಾಗಿ ನ್ಯಾಯ ಕೊಡಿಸುವ ಜವಾಬ್ದಾರಿಯನ್ನ ಒತ್ತು ನಾವು ಮಾಡುತ್ತೇವೆ ಎಂದರು. ಈ ಸಮಯದಲ್ಲಿ ಯಾರಬ್ ಬಾಬಾ, ಚಾಂದ್ ಪಾಷಾ, ಮುರಳಿ, ಏಜಾಜ್ ಖಾನ್, ಯಾರಬ್, ಚನ್ನಪ್ಪ ಹಾಗೂ ಇನ್ನಿತರರು ಹಾಜರಿದ್ದರು.
ವಸೀಂ ಅವರು ಅಧ್ಯಕ್ಷರಾಗಿ ಟೌನ್ ಬ್ಲಾಕ್ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಮತ್ತೆ ಉಪಾಧ್ಯಕ್ಷರಾಗಿ ಯಾರೊಬ್ಬ ಅವರು, ಮತ್ತೆ ಪ್ರಧಾನ ಕಾರ್ಯದರ್ಶಿಯಾಗಿ ಮಸ್ತಾನ್ ಅವರು, ಮತ್ತೆ ಕಾರ್ಯದರ್ಶಿಯಾಗಿ ನಮ್ಮ ಏಜಾಜ್ ಖಾನ್ ಅವ್ರನ್ನ ನಾವು ಇವತ್ತು ಆಯ್ಕೆ ಮಾಡಿರ್ತೀವಿ. ಮುಂದೆ ಅವ್ರಿಗೆ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಜೊತೆ ಅವರು ಸದಾ ಇರಬೇಕು. ಇಲ್ಲಿನ ಸ್ಥಳೀಯ ನಾಯಕರ ಒಂದು ಜೊತೆಗೆ ಹೋಗಿ ಅವರು ಸಂಘಟನೆಯನ್ನು ಕಟ್ಟಬೇಕು ಅಂತ ನಾನು ಅವ್ರಿಗೆ ಒಂದು ಇದು ಹೇಳ್ತಾ ಇದ್ದೀನಿ, ಅವ್ರಿಗೆ ಒಂದು ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀವಿ.
ಸರ್, ಈ ಸಮಿತಿ ಕಡೆಯಿಂದ ಏನು ಉದ್ದೇಶ ಇಟ್ಕೊಂಡು ಈ ಥರ ಮಾಡ್ತಾರೆ?
ಸರ್, ಕಾರ್ಮಿಕರು, ನಾವು ಕಾರ್ಮಿಕರು, ನಮಗೆ ಕೆಪಿ ಯಾವುದೇ ಒಂದು ಪಕ್ಷದಲ್ಲಿ ಕಾರ್ಮಿಕರಿಗೆ ಯಾವುದೇ ಒಂದು ಇದಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಮಿಕರನ್ನು ಗುರುತಿಸಿದ್ದಾರೆ. ಕಾರ್ಮಿಕರಿಗೆ ಏನು ಬರುತ್ತೆ ಸರ್ಕಾರದಿಂದ ಅವರು ಒದಗಿಸ್ಕೊಡ್ಬೇಕು ನಿಂತು. ನಮ್ಮ ಇವಾಗ ಇರೋ ಸರ್ಕಾರ ನಮ್ದು, ನಮ್ಮ ಸರ್ಕಾರದಿಂದ ಏನು ಬರುತ್ತೆ ಅವರು ನೇರವಾಗಿ ಅವ್ರು ಒದಗಿಸ್ಕೊಡ್ಬೇಕು. ಆ ಜವಾಬ್ದಾರಿಯನ್ನು ಅವ್ರು ಕೊಡ್ತಾ ಇದ್ದೀವಿ ನಾವು. ನಮ್ಗೆ ಏನು ಆದೇಶ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಸಾಹೇಬರು, ಆ ಆದೇಶ ಪ್ರಕಾರ ನಾವು ನೇಮಕ ಮಾಡಿ ಅವ್ರ ಕಡೆಯಿಂದ ನಮ್ಮ ಕಾರ್ಮಿಕರಿಗೆ ಏನು ಬರುತ್ತೋ ಅವ್ರ ಜವಾಬ್ದಾರಿಯನ್ನು ವಹಿಸ್ಕೊಂಡು ಹೋಗ್ಬೇಕು ಕಾರ್ಮಿಕರು.
ನಿಮ್ಮ ಹೆಸರು?
ನಮ್ಮ ಹೆಸರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ನಾವು ಕೆಪಿಸಿಸಿ ಕಾರ್ಮಿಕ ವಿಭಾಗದಲ್ಲಿ ತಾಯಲೂರು ಮುರಳಿ ಅಂತಾರೆ. ಇವರು ನಮ್ಮ ಜಿಲ್ಲಾಧ್ಯಕ್ಷರು ವಿ ಚಂದ್ರಪ್ಪನವರು, ಚಾಂದ್ ಪಾಷಾ ಅವರು ನಮ್ಮ ಮುಲ್ಬಾಲ್ ತಾಲೂಕು ಆತ್ಮೀಯರಂತ ಅವರು ಅಧ್ಯಕ್ಷರಂತ ಟೌನ್ ಬ್ಲಾಕ್ ಅಧ್ಯಕ್ಷ ಚಾಂದ್ ಪಾಷಾ ಅವರು ಬಂದಿದ್ದಾರೆ. ಹಾಗೂ ನಮ್ಮ ಮುಲ್ಬಾಗಲ್ ತಾಲೂಕು ಅವನಿ ಬ್ಲಾಕ್ ಅಧ್ಯಕ್ಷರಂತ ಚೆನ್ನಪ್ಪನವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅವರು.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.